ಹಾ,
ಬಹಳ ಉತ್ಸಾಹದಿಂದಲೇ ನಾನು ಈ ರಣರಂಗಕ್ಕೆ ಬಂದವ.
ನೋಡುತ್ತಾ ಇದ್ದೇನೆ.
ಎರಡು ಕಾರಣಗಳಿಂದ ನನ್ನಲ್ಲಿ ಉತ್ಸಾಹ ಬಂತು.
ಯಾವುದೆಲ್ಲ ಕೇಳಬಹುದು?
ಒಂದು ಕಾರಣ, ಯುದ್ಧ ಯಾವಾಗಲೂ ಇಲ್ಲಿ ಸಮನಿಸುವುದಿಲ್ಲ.
ಹಾ ಹಾ,
ನಾವು ಶಾಂತಿ ಪ್ರಿಯರು, ನಮ್ಮ ದೇಶದವರು, ನಮ್ಮ ನೆರೆಹೊರೆಯ ದೇಶದವರು ಶಾಂತಿ ಪ್ರಿಯರಾಗಿದ್ದಾರೆ.
ಓಹೋ, ಆಹಾ,
ಆದರೆ ಅನಿವಾರ್ಯವಾದರೆ ಮಾತ್ರ ಯುದ್ಧ.
ಹಾ ಹಾ,
ಆದ್ದರಿಂದ ಅನಿರೀಕ್ಷಿತವಾಗಿ ಯುದ್ಧದ ಪ್ರಸಂಗ ಒದಗಿ ಬಂದಿದೆ ಎನ್ನುವ ಕಾರಣಕ್ಕಾಗಿ ಉತ್ಸಾಹ.
ಆಹಾ, ಯಾವುದು?
ಇನ್ನೊಂದು ಕಾರಣ, ಯುದ್ಧ ಮಾಡುತ್ತಿರುವುದು ಯಾರಲ್ಲಿ ಎನ್ನುವಂತಹ ಜಿಜ್ಞಾಸೆ.
ಹಾ,
ಸೃಷ್ಟಿಗರ್ಜುನನೆಂಬವನೇ ನೀನು.
ನಾನೇ.
ಸಾಮಾನ್ಯನಲ್ಲಿ ನಾನು ಯುದ್ಧ ಮಾಡುವವನಲ್ಲ, ಈ ಸೃಷ್ಟಿಗೇ ಅರ್ಜುನ ಅಂತ ಖ್ಯಾತಿ ಪಡೆದಂತಹ ಒಬ್ಬನಲ್ಲಿ ಯುದ್ಧ ಮಾಡುತ್ತಾ ಇದ್ದೇನೆ.
ಹ್ಮ್, ಹಾ,
ಅದನ್ನು ವ್ಯಾಖ್ಯಾನಿಸುತ್ತಾ ಇದ್ದೇನೆ.
ಹೇಗೋ?
ಸೃಷ್ಟಿಗರ್ಜುನ, ಹೊಸ ಹೊಸ ಸೃಷ್ಟಿಗಳನ್ನು ನೀನು ಮಾಡಿದವನಂತೆ.
ಹಾ, ವಿವರಣೆ ಉಂಟಾ?
ಹೌದು, ಕೇಳಿದ್ದೇನೆ.
ಹಾ,
ಶಿವನ ಹಣೆಗಣ್ಣಿನಲ್ಲಿ ವಾ ಗಾಯವನ್ನು ಮಾಡಿ ಹಣೆಯಲ್ಲಿ ಗಾಯವನ್ನು ಮಾಡಿದಂತಹದ್ದು ಮಾತ್ರವಲ್ಲ, ಯುದ್ಧರಂಗದಲ್ಲಿ ಅನಿರೀಕ್ಷಿತವಾಗಿ ಬಾಯಾರಿಕೆ ಉಂಟಾದಾಗ ನಿನ್ನ ಕುದುರೆಗಳ ದಾಹವನ್ನು ತಣಿಸುವುದಕ್ಕಾಗಿ ಪಾತಾಳ ಲೋಕಕ್ಕೆ ಬಾಣವನ್ನು ಚಿಮ್ಮಿ ಗಂಗೆಯನ್ನು ಎತ್ತರಕ್ಕೆ ಏರಿಸಿ ಕುದುರೆಗಳ ದಾಹವನ್ನು ತಣಿಸಿದ್ದು ಯಾರು ಈವರೆಗೆ ಮಾಡಲಿಲ್ಲ.
ಹಾ, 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 ಅದೊಂದು ಸೃಷ್ಟಿಯೇ. ಹಾ,
ಇಂತಹ ಸಾಹಸ ಗಾಥೆಗಳನ್ನು ಅನೇಕ ನಿನ್ನಲ್ಲಿ ಹೇಳಬಹುದು.
ಹಾ,
ಆದರೆ ಇನ್ನೊಂದು ಸೃಷ್ಟಿ, ಇನ್ನೊಂದು ಬಗೆಯ ಸೃಷ್ಟಿ ಏನು?
ಯಾವುದು?
ಲೋಕದಲ್ಲಿ ಯಾರೂ ಮಾಡಬಾರದ್ದು.
ಅದ್ಯಾವುದು?
ಭಗವಂತನಾದಂತಹ ಶ್ರೀಕೃಷ್ಣ, ನೀನು ಹುಟ್ಟಿನಿಂದಲೂ ನಿನ್ನ ಸಂಬಂಧಿಯಂತೆ, ಹುಟ್ಟಿನಿಂದ ಹಿಂದೆ ಹೋದರೂ ನಿನಗೆ ಸಂಬಂಧಿಯಂತೆ.
ಹಾ, ಹಾ,
ಅಂತಹ ಕೃಷ್ಣನನ್ನು ನಾವೆಲ್ಲ ಜೊತೆಯಲ್ಲಿ ಇದ್ದಿದ್ದರೆ ಯಾವಾಗಲೂ ಪೂಜೆ ಮಾಡುತ್ತಾ ಇದ್ದೆವು.
ಹಾ, ಹ್ಮ್,
ನಿನಗೆ ಭಾವನಾಗಿ ಬಂದಂತಹ ಆ ದೇವನನ್ನು ನೀನು ಏನು ಮಾಡಿದ್ದಿ?
ಹಾ, ಹಾ,
ಬಂಡಿಯ ಬೋವನನ್ನಾಗಿ ಮಾಡಿದ್ದಿ.
ಹಾ,
ಇದು ನಿನ್ನ ಹೊಸ ಸೃಷ್ಟಿ ಅಂತ ನಾನು ಹೇಳುತ್ತೇನೆ.
ಪಾರ್ಥ ಸಾರಥಿ.
ಹೌದು.
ಹಾ,
ಇನ್ನೊಂದು ಬಗೆಯ ಹೊಸ ಸೃಷ್ಟಿ ಏನು ಅಂತ ಕೇಳಿದ್ರೆ, ಲೋಕದಲ್ಲಿ ಕುಟುಂಬ ಧರ್ಮಕ್ಕೆ ಸಂಬಂಧಿಸಿದಂತಹ ಸೃಷ್ಟಿ.
ಹಾ, ಹ್ಮ್,
ಎಲ್ಲರೂ ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಲೋಕದಲ್ಲಿ ನಿರ್ಧಾರವಾಗಿ ಹೋಗಿ ಹೋದಾಗ ಒಂದು ಹೆಣ್ಣಿಗೆ ಐದು ಮಂದಿ ಪತಿಗಳು ಎನ್ನುವ ಹೊಸ ಸೃಷ್ಟಿಯನ್ನು ಮಾಡಿ ತೋರಿಸಿದವರು.
ಹಾ, ಹಾ, ಹ್ಮ್, ಆಹಾ,
ಆದರೆ ಆ ಸೃಷ್ಟಿಯನ್ನು ಯಾರು ಅನುಕರಿಸಲಿಲ್ಲ ಎನ್ನುವುದು ಒಂದು ಸತ್ಯ.
ಆದ್ರೆ ಅಲ್ಲಗಳೆಯುವುದಿಲ್ಲ.
ಯಾರು ಅಲ್ಲಗಳೆಯಲಿಲ್ಲ.
ಹಾ, ಹ್ಮ್,
ಯಾಕೆ? ಅರ್ಜುನ ಮಾಡಿದ್ದಾನೆ ಎನ್ನುವಂತಹ ಕಾರಣದಿಂದ.
ಹಾ, ಹ್ಮ್, ಹಾ,
ಅರ್ಜುನ, ಇನ್ನೊಂದು ಹಸುಳೆಯಾದಂತಹ ಅಭಿಮನ್ಯು ಕುಮಾರ, ನೀನು ಪಟುಭಟನಿದ್ದು ಧನುರ್ಧರನಾಗಿದ್ದು ಹಸುಳೆಯಾದಂತಹ ಆ ಅಭಿಮನ್ಯುವನ್ನು ಚಕ್ರವ್ಯೂಹಕ್ಕೆ ಪ್ರವೇಶ ಮಾಡುವಂತೆ ಮಾಡಿ ಅಲ್ಲಿ ಅವನನ್ನು ರಕ್ಷಿಸಿಕೊಳ್ಳಲಾರದೆ ನೀನು ಹೋದೆ, ಉಳಿಸಿಕೊಳ್ಳಲಾರದೆ ಹೋದೆ.
ಹಾ ಹಾ ಹ್ಮ್ ಹಾ ಹಾ
ಇದು ನಿನ್ನ ಪ್ರಶ್ನಾರ್ಹವಾದಂತಹ ಒಂದು ಸೃಷ್ಟಿಯಾಗಿದೆ.
ಆಹಾ
ಅನೇಕ ಸೃಷ್ಟಿಗಳನ್ನು ಹೇಳುತ್ತಾ ಇದ್ದೇನೆ.
ಹಾ
ಒಂದು ಮಾತನ್ನು ಹೇಳುತ್ತೇನೆ.
ಹಾ
ಹಿಂದಿನ ಉತ್ಸಾಹ, ದ್ರೋಣಾಚಾರ್ಯರಲ್ಲಿ ಕಲಿಯುವಾಗಿನಂತಹ ಹುರುಪು, ಉತ್ಸಾಹ, ಏಕಾಗ್ರತೆ ಈ ಪ್ರಾಯದ ಕಾಲದಲ್ಲಿಯೂ ನಿನ್ನಲ್ಲಿ ಉಂಟೆ ಎನ್ನುವುದು ನನ್ನದೊಂದು ಜಿಜ್ಞಾಸೆ.
ಹಾ ಹಾ ಹಾ
ಅನೇಕ ಪ್ರ ಪರೀಕ್ಷೆಗಳಲ್ಲಿ ನೀನು ಗೆದ್ದು ಬಂದವನಂತೆ ದ್ರೋಣಾಚಾರ್ಯರ ಕಾಲದಲ್ಲಿ.
ಹಾ
ಆದ್ದರಿಂದ ಒಂದು ಪ್ರಶ್ನೆಯನ್ನು ನಾನು ಕೇಳುತ್ತೇನೆ.
ಯಾವುದು?
ನಿನ್ನ ಯಜ್ಞಾಶ್ವದ ತುರಗವನ್ನು ನಾನು ಕಟ್ಟಿಕೊಂಡಿದ್ದೇನೆ, ಬಿಡಿಸುತ್ತೇನೆ ಅಂತ ಹೇಳುವ ಬಿಂಕ, ಆ ಬಿಂಕ ಈಗಲೂ ಉಂಟೇ ಇಲ್ಲವೇ?
ಹಾ ಹ್ಮ್
ಇದನ್ನು ನೀನು ನಿಧಾನವಾಗಿ ಹೇಳಿದರೆ ಸಾಲದು.
ಹಾ
ಸಡಗರದಿಂದ ನೀನು ಬಂದವ. ಸಡಗರ ಎನ್ನುವ ಒಂದು ಶಬ್ದಕ್ಕೆ ನಿಧಾನ ಅಂತ ಒಂದು ಅರ್ಥವೂ ಇದೆ.
ಹಾ ಹಾ
ಇದಕ್ಕೆ ನೀನು ನಿಧಾನಗತಿಯಲ್ಲಿ ಉತ್ತರ ಹೇಳಿದ್ರೆ ಆಗದು.
ಹ್ಮ್
ಥಟ್ಟನೆ ಹೇಳು, ತಟ್ಟನೆ ಹೇಳು.
ಓ ಹುಡುಗ,
ಹುಡುಗ ನಿಲ್ಲ ಬೆಡಗಿನ ನುಡಿಯ ಕಟ್ಟಿಡು ನಿನ್ನ ಬೆಡಗಿನ ನುಡಿಯ ಕಟ್ಟಿಡು.
ಕಟ್ಟಿಡು
ಆ ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಕಟ್ಟಿಡು, ನಿನ್ನ ಬೆಡಗಿನ ನುಡಿಯ ಕಟ್ಟಿಡು.
ಕಟ್ಟಿಡು
ನಮ್ಮ ಹಯವ ಬಿಡು, ನಮ್ಮ ಹಯವ ಬಿಡು, ಪಡೆಯಲು ನಮ್ಮೊಡನೆ ತೆರಳು, ನಿನ್ನ ಒಡಗೊಂಬೆದನವ ಕೊಡು.
ಬಿಡು.
ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು ನಿನ್ನ ಒಡಗೊಂಬೆದನವ ಕೊಡು. ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಕಟ್ಟಿಡು, ನಮ್ಮ ಹಯವ ಬಿಡು. ಕೊಡೆಯನ್ನು ಕೊಂಡು ನಮ್ಮೊಡನೆ ತೆರಳು ನಿನ್ನ ಒಡಗೊಂಬೆದನವ ಕೊಡು. ಕೊಡೆಯನ್ನು ಕೊಂಡು ನಮ್ಮೊಡನೆ ತೆರಳು ನಿನ್ನ ಒಡಗೊಂಬೆದನವ ಕೊಡು. ಹುಡುಗ ಹುಡುಗ ಹುಡುಗ.
ಅಯ್ಯ ಹುಡುಗ, ಆಹಾ ಆಹಾ, ಎಷ್ಟು ಚಂದವಾಗಿ ಮಾತನಾಡಿದೆ.
ಹ್ಮ್. ಹಾ.
ನಿನ್ನ ಮಾತನ್ನು ಕೇಳುತ್ತಾ ಇದ್ದ ಹಾಗೆ ಯುದ್ಧ ಮಾಡುವುದಕ್ಕೆ ಮನಸ್ಸು ಬರುವುದಿಲ್ಲ.
ಹ್ಮ್. ಹಾಗಾಗಿ ಹೋಯಿತೆ.
ಹಾ, ಅದಕ್ಕಾಗಿ ನೀನು ಸ್ವಲ್ಪ ಹೆದರಬೇಕು, ಯುದ್ಧ ಬೇಡ ಎಂಬ ಉದ್ದೇಶಕ್ಕಾಗಿ ಈ ಸಂಭ್ರಮದಿಂದಲೇ ಬಂದದ್ದು.
ಹ್ಮ್. ಹಾ. ಹ್ಮ್. ನಿನ್ನನ್ನು ನೋಡಿಯೇ ಹೆದರಬೇಕು.
ಹೌದು, ಅಲ್ಲಿಗೆ ಸಾಕು ಅಂತ, ಯುದ್ಧ ಬೇಡ.
ಹಾ. ಹಾ ಹಾ ಹಾ.
ಮತ್ತೆ ಯಾವಾಗಲೂ ಆಲೋಚನೆ ಮಾಡಬೇಕು, ನೀನು ಯುದ್ಧ ಆರಂಭ ಮಾಡಿ ಸಮಯ ಎಷ್ಟಾಯಿತು ಅಲ್ವಾ?
ಹ್ಮ್. ಹ್ಮ್. ಹೌದು. ಹ್ಮ್.
ನಮ್ಮವರು ಅನೇಕರನ್ನು ಸೋಲಿಸ್ತಾ ಮುಂದೆ ಬಂದಿದ್ದಿ.
ಹ್ಮ್.
ಇಲ್ಲದೇ ಇದ್ರೆ ನಾನು ಮುಂದೆಯೇ ಬರುತ್ತಿರಲಿಲ್ಲ.
ಹಾ.
ಎಲ್ಲರೂ ಸೋತ ಬಳಿಕ
ನಿನ್ನ ಪ್ರವೇಶ ಆಗುವುದು.
ಹಾ, ಆವಾಗಲೇ ಯಾಕೆ ಬರುವುದು?
ಹಾ. ಹಾ.
ನಿನ್ನ ರೀತಿ ನೀತಿಯನ್ನು ಕಂಡು ಸಂಭ್ರಮಿಸಿದೆ, ಸಂತೋಷವಾಯಿತು.
ಹಾ. ಹ್ಮ್.
ಮತ್ತೆ ನೀನು ಒಂದು ಮಾತು ಆಡಿದೆ ಅಲ್ವೇ, ಎಂಥದ್ದು ಅಭಿಮನ್ಯು ಚಕ್ರವ್ಯೂಹ ಪ್ರವೇಶ ಮಾಡುವಾಗ ರಕ್ಷಣೆ ಮಾಡಲಿಕ್ಕಾಗ್ಲಿಲ್ಲ ಅಂತ.
ಹ್ಮ್. ಹೌದು. ಅಂತಹ ಮಗನನ್ನೇ ನಿನಗೆ ಉಳಿಸಿಕೊಳ್ಳಲಿಕ್ಕಾಗ್ಲಿಲ್ಲ.
ನನಗೆ ಯುದ್ಧದ ಸಂಭ್ರಮದಲ್ಲಿ ಅದೆಲ್ಲ ಮರೆತೇ ಹೋಗಿತ್ತು.
ಹ್ಮ್. ಹಾ.
ನೀನು ನೆನಪು ಮಾಡುತ್ತಾ ಇದ್ದಾಗ ನಿನ್ನನ್ನು ಕಂಡಾಗ ನೆನಪು ಬರುವುದು ಅಭಿಮನ್ಯುವೆಂದು.
ಹ್ಮ್. ಅಭಿಮನ್ಯುವಿನದ್ದು.
ಆ, ನಿನ್ನದೇ ಪ್ರಾಯ, ನನ್ನ ಮಗನ ವಯಸ್ಸು ನಿನ್ನ ನಿನ್ನ ವಯಸ್ಸು, ಅವನನ್ನು ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ ಎನ್ನುವುದಕ್ಕಿಂತಲೂ ಕುರುಕ್ಷೇತ್ರದಲ್ಲಿ ನನ್ನನ್ನು ತಪ್ಪಿಸಿ ಅವನು ಮಾತ್ರ ಚಕ್ರವ್ಯೂಹ ಪ್ರವೇಶ ಮಾಡುವ ಹಾಗೆ ಒಂದು ವೇದಿಕೆ ಸಿದ್ಧವಾಗಿತ್ತು.
ಹ್ಮ್. ಹಾ. ಹ್ಮ್. ಹ್ಮ್. ಹಾ. ಹಾ. ಹ್ಮ್. ಹ್ಮ್. ಹಾ.
ಆ ವೇದಿಕೆಯಲ್ಲಿ ಅಭಿಮನ್ಯು ಅಸುನೀಗಿದ.
ಹಾ.
ಅವನು ಅಸುನೀಗಿದಾಗ ನಾನೊಬ್ಬನೇ ಅಲ್ಲ, ಪ್ರಪಂಚವೇ ಕಣ್ಣೀರು ಸುರಿಸಿದೆ.
ಹ್ಮ್. ಹಾ.
ಈವಾಗ ಯೋಚನೆ ಮಾಡುವುದೇನು?
ಹಾ.
ತದ್ರೀತಿಯಲ್ಲಿ ಇನ್ನ ಪ್ರಾಣವೂ ಹೋದ್ರು, ಅದೆಷ್ಟು ಆಳುಗಳು, ಎಷ್ಟು ಮಂದಿ ಕಣ್ಣೀರು ಕಣ್ಣೀರು ಸುರಿಸಿಯಾರು.
ಹ್ಮ್. ಓಹೋ.
ಆದ್ದರಿಂದ ಹೇಳುತ್ತಾ ಇದ್ದೇನೆ, ಇದು ನೀನು ಹೇಳಿದ್ಯಲ್ಲ ಕುರುಕ್ಷೇತ್ರದಲ್ಲಿ ನಾನು ಮಾಡಿದ ಯುದ್ಧದ ರೀತಿಯ ಸೃಷ್ಟಿನೆಲ್ಲ ನೀನು ಯೋಚನೆ ಮಾಡುತ್ತಾ ಇದ್ರೆ ನನ್ನ ಪರಾಕ್ರಮ ಏನು ಅಂತ ಅರ್ಥ ಮಾಡಿಕೊಳ್ಳಬೇಕು
ಹಾ. ಹಾ ಹ್ಮ್ ಕುರುಕ್ಷೇತ್ರದ ಯುದ್ಧದ ಕಥೆಯನ್ನು ಒಂದಲ್ಲ ಹಲವು ಬಾರಿ ನಾನು ಕೇಳಿದ್ದೇನೆ.
ಅಲ್ವಾ?
ಹೌದು.
ಮತ್ತೆ ಕೃಷ್ಣನ ಬಗ್ಗೆ ಎಲ್ಲರೂ ಪೂಜಿಸ್ತಾರೆ, ಹೌದು ಕೃಷ್ಣನನ್ನು.
ಹಾ ಹ್ಮ್
ಎಲ್ಲರೂ ಪೂಜಿಸುವಂತ ಕೃಷ್ಣನನ್ನು ಒಂದಿಗೆ ಇರಿಸಿಕೊಳ್ಳಬೇಕಂತಾದ್ರೆ ನನ್ನ ಸೌಭಾಗ್ಯ ಅಲ್ಲದೆ ಮತ್ತೇನು?
ಹ್ಮ್ ಹಾ
ಅದು ನನ್ನ ಯೋಗ್ಯತೆ ಸರಿ.
ಹ್ಮ್ ಹಾ
ಕುರುಕ್ಷೇತ್ರ ಯುದ್ಧದಲ್ಲೂ ಹಾಗೆ ಕೃಷ್ಣನ ಅನುಗ್ರಹ ಇದ್ದುದರಿಂದ ಶತ್ರು ಪಕ್ಷದವರು ಯಾರೂ ನನ್ನನ್ನು ಗೆಲ್ಲುವುದಕ್ಕಾಗಲಿಲ್ಲ.
ಹಾ ಹ್ಮ್ ಹ್ಮ್
ಈ ವರ್ತಮಾನ ಕಾಲದಲ್ಲಿ ಶತ್ರು ಪಕ್ಷ ಶತ್ರು ಪಕ್ಷದಲ್ಲಿ ಇರುವಂತಹ ವ್ಯಕ್ತಿ ಅಂದ್ರೆ ನೀನು.
ಹ್ಮ್ ಹಾ
ಆದ್ರಿಂದ ಒಂದು ಎಚ್ಚರಿಕೆ ಮಾತು ಹೇಳುತ್ತೇನೆ.
ಹ್ಮ್ ಹಾ
ಹುಡುಗ, ನಿನ್ನ ಮಾತು ಕೇಳಲಿಕ್ಕೆ ಚಂದ ಉಂಟು, ಒಳ್ಳೇದು ಉಂಟು, ಮತ್ತೆ ಸಮಯ ಮೀರುತ್ತಾ ಹೋಗ್ತದೆ, ನಾವು ಬೇಗ ಮುಗಿಸಬೇಕು.
ಹ್ಮ್ ಹಾ ಹಾ ಹೌದು.
ಅದಕ್ಕೆ ಬೇಗ ಮುಗಿಸಬೇಕಂತ ಇದೆ ಅಂದ್ರೆ ಹೇಗೆ?
ಹ್ಮ್ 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 ಮತ್ತೆ ಹ್ಮ್
ಯುದ್ಧ ಮಾಡುವುದೇ ಬೇಡ, ಯುದ್ಧ ಮಾಡುವುದು ಬೇಡ ಅಂತ. ಆದ್ರೆ ಕುದುರೆಯನ್ನು ಬಂಧಿಸಿದಾಗ ಕ್ರಮ ಪ್ರಕಾರವಾಗಿ ಕಪ್ಪ ಕಾಣಿಕೆಯನ್ನು ಕೊಡತಕ್ಕದ್ದು.
ಹ್ಮ್ ಹಾ
ಆದ್ರೆ ನಿನ್ನನ್ನು ಕಂಡಾಗ ಸಣ್ಣ ರಾಜ್ಯ ಇದು ಚಂಪಕಾವತಿ ಪಟ್ಟಣ.
ಹ್ಮ್ ಹಾ
ಸರಿಯಾಗಿ ಯೋಚನೆ ಮಾಡುತ್ತಾ ಇದ್ರೆ ಇದಕ್ಕಿಂತ ದೊಡ್ಡದು ನಮ್ಮ ಹಸ್ತಿನಾವತಿಯಲ್ಲಿ ನಾವು ಮೊದಲು, ಅಂದ್ರೆ ಈಗ ಇಲ್ಲ, ಕೌರವರು ಸತ್ತೋಗಿದ್ದಾರೆ, ನೂರೈದು ಮಂದಿ ಕೌರವರು ಪಾಂಡವರು ಆಟ ಆಡಿಕೊಳ್ಳುವಂತಹ ಒಂದು ಅಂಗಣ ಉಂಟಲ್ಲ, ಅಷ್ಟಕ್ಕೆ ಅದಿತಿ ಚಂಪಕಾವತಿ ಪಟ್ಟಣ, ಅಷ್ಟು ಸಣ್ಣದು.
ಹಾ ಹ್ಮ್ ಹ್ಮ್ ಹೌದು. ಹಾ ಹೌದು. ಹಾ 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 ಹ್ಮ್
ಆದ್ದರಿಂದ ಹೇಳುತ್ತಾ ಇದ್ದೇನೆ, ಈ ಚಂಪಕಾವತಿ ಪಟ್ಟಣ ಯೋಗ್ಯತೆ ಎಷ್ಟು, ಅದಕ್ಕೆ ಬೇಕಾಗಿ ಏನಾದರೂ ಸ್ವಲ್ಪ ಹೆಸರಿಗೆ ಕಪ್ಪ ಕಾಣಿಕೆ ಕೊಡು.
ಹಾ ಹಾ ಹ್ಮ್ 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 ಹಾ
ಯಾಕಂದ್ರೆ ಉಳಿದವರು ಹೇಳಬಾರದು, ಸುಧನವನು ಏನು ಮಾಡಲಿಲ್ಲ ನೀನು, ಅವ ಏನು ಕೊಟ್ಟಿದ್ದಾನೆ ಅಂತ.
ಹಾ ಹೌದು.
ಅದಕ್ಕಿಂತ ಇಷ್ಟದ ಹೆಸರಿಗೆ ಕಪ್ಪ ಕಾಣಿಕೆ ಕೊಡು, ಅದರ ಒಟ್ಟಿಗೆ ಕುದುರೆಯನ್ನು ಕೊಡು.
ಹಾ ಹಾ ಹ್ಮ್
ಮತ್ತೆ ನಿನ್ನ ಉತ್ಸಾಹ ಕಂಡಾಗ ನಿನಗೆ ಯುದ್ಧ ಮಾಡುವ ಮನಸ್ಸುಂಟು ಅಂತ ಕಾಣುತ್ತದೆ.
ಹ್ಮ್ ಹಾ
ನಿನಗೆ ನಿನ್ನ ಈ ಉತ್ಸಾಹಕ್ಕೆ ಯಾವಾಗಲೂ ತಣ್ಣೀರೇ ಎರಚಬಾರದು.
ಹಾ ಹ್ಮ್ ಹ್ಮ್
ಅದಕ್ಕೆ ಬೇಕಾಗಿ ನಮ್ಮ ಒಂದಿಗೆ ಬಂದಾಗ, ನಮ್ಮ ಕುದುರೆ ಮುಂದಕ್ಕೆ ಹೋದಾಗ ಯಾರಾದರೂ ಬಂಧಿಸಿದರೆ ಅವರಲ್ಲಿ ಯುದ್ಧ ಮಾಡಲಿಕ್ಕೆ ಮೊದಲ ಅವಕಾಶ ನಿನಗೆ ಕೊಡುವುದು.
ಹ್ಮ್ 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 ನನಗೆ ಯುದ್ಧ ಮಾಡಲಿಕ್ಕೆ?
ಒಳ್ಳೆ ಹುಡುಗ ಅಲ್ವ ನೀನು, ನಿನಗೆ ಅವಕಾಶ ಕೊಡ್ತೇನೆ.
ಹಾ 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 ಹ್ಮ್
ಆದ್ದರಿಂದ ಕುದುರೆಯನ್ನು ಕೊಡು, ಕಪ್ಪ ಕಾಣಿಕೆ ಕೊಡು, ನಮ್ಮೊಂದಿಗೆ ಸೇರು, ಮುಂದೆ ಹೋಗೋಣ.
ಅರ್ಜುನ,
ಹಾ
ನಿನ್ನನ್ನು ಕಾಣುವ ಮೊದಲು ನನಗೊಂದು ಕಲ್ಪನೆ ಇತ್ತು.
ಹಾ ಏನು?
ಅರ್ಜುನ ಅಂತ ಹೇಳಿದರೆ ನನ್ನ ಆದರ್ಶ ವ್ಯಕ್ತಿ.
ಹಾ
ಹೌದು, ಮಹಾಭಾರತ ಕತೆ ಹೇಳಿದ ನಂತರ ನನ್ನ ಮನಸ್ಸಿನಲ್ಲಿ ಮೂಡಿದಂತಹ ಚಿತ್ರಣ ಅದು.
ಹಾ
ಆದ್ದರಿಂದಲೇ ನಾನು ಉತ್ಸಾಹದಿಂದ ಈ ರಣಕ್ಷೇತ್ರವನ್ನು ಪ್ರವೇಶ ಮಾಡಿದೆ.
ಹಾ ಹ್ಮ್.
ಆದರೆ ನಿನ್ನ ಮಾತುಗಳನ್ನು ಕೇಳಿದ ನಂತರ ಎಲ್ಲ ಅಡಿಮೇಲಾಗಿ ಹೋಗಿದೆ ನಿನ್ನ ಮೇಲೆ ಇರುವಂತಹ ಭಾವನೆ.
ಆ ಇದು ಅರ್ಥ ಆಗಲಿಲ್ಲ ನಿಮಗೆ.
ಈಗ ನಿನಗೆ ಹತ್ತು ಹೆಸರು ಉಂಟು ಅಂತ ಹೇಳಿದ್ದಾರೆ.
ಹೌದು,
ಬೇರೆ ಬೇರೆ ಕಡೆ ಹೋದಾಗ ಒಂದೊಂದು ಹೆಸರು ನಿನಗೆ ಸಿಕ್ಕಿದೆ.
ಗಳಿಸಿಕೊಂಡಿದ್ದೇನೆ.
ಹೌದು, ಈ ದಕ್ಷಿಣ ದಿಕ್ಕಿಗೆ ಬಂದಾಗ ಒಂದು ಹೆಸರು ಬೇಕಲ್ಲ ನೆನಪಿಗೆ.
ಹಾ ಹಾ, ಏನು ಅದು?
ನಾನೊಂದು ಹೆಸರು ಕೊಡ್ತೇನೆ, ಮೂಢ ಮೂಢ.
ಮೂಡನ ರೂಢಿಯ ಬಟನೆ ನಿನ್ನ ರೂಢಿಯ ಬಟನೆ. ಆ ಆ ಮೂಡನೆಂಬೆನೆ ನಿನ್ನ ರೂಢಿಯ ಬಟನೆ ಆಡೋದಿಹರು ಕೆಲರು, ಆಡುತ್ತಿಹರು ಕೆಲರು, ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡಲು ದಿಗನೇ ನೀನು. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡಲು ದಿಗನೇ ನೀನು. ಮೂಡನೆಂಬೆನೆ ನಿನ್ನ ರೂಢಿಯ ಭಟನೆ ಆಡುದಿಹರು ಕೆಲರು, ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡಲು ದಿಗನೇ ನೀನು. ಮೂಡನೆಂಬೆನೆ ನಿನ್ನ ರೂಢಿಯ ಭಟನೆಲು. ಆ.
ಪಾರ್ಥ,
ಸುಧನ್ವ.
ನನ್ನ ಆದರ್ಶದ